ಬಣ್ಣ ಬಣ್ಣದ ಭರವಸೆ ಕೊಡೋದ್ರಲ್ಲಿ ಮತ್ತು ಭ್ರಮೆಗಳನ್ನ ಬಿತ್ತೋದ್ರಲ್ಲಿ ನಂಬರ್ 1 ಆಗಿರುವ BJP ಗೆದ್ದ ನಂತರ ಆಡುವ ಆಟ ಏನು? ಹಲವು ರಾಜ್ಯಗಳಲ್ಲಿ BJP ಗೆಲುವಿನಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಎನ್ನಲಾಗುವ ಲಾಡ್ಲಿ ಬೆಹನ್ ಯೋಜನೆ ಜಾರಿಯಲ್ಲಿ ಹೇಗೆಲ್ಲ ಅದು ಮತದಾರರನ್ನ ಸತಾಯಿಸ್ತಾ ಇದೆ. ಚುನಾವಣೆಗೆ ಮೊದಲು ಎಲ್ಲಾ ಮಹಿಳೆಯರು ಅರ್ಹರಾಗಿನೇ ಕಾಣುತ್ತಾರಾದ್ರೆ ಚುನಾವಣೆ ಗೆದ್ದು ಹಣ ಹಾಕಬೇಕಾದಾಗ ಯಾಕೆ ಅರ್ಹತೆಯ ಪ್ರಶ್ನೆ ಬರುತ್ತೆ, ಯಾಕೆ ಷರತ್ತುಗಳನ್ನ ಹಾಕಲಾಗತ್ತೆ? ದೆಹಲಿಯಲ್ಲಿ ಪ್ರತಿ ಮಹಿಳೆಗೂ ಮಾಸಿಕ 2,500 ರೂಪಾಯಿ ನೀಡುವ ಯೋಜನೆಯ ಬಣ್ಣವನ್ನ BJP ಈಗ ಹೇಗೆ ಬದಲಿಸಿದೆ? ದುಡ್ಡನ್ನ ಹೇಗೂ BJP ನೇ ಕೊಡುತ್ತಲ್ಲ ಅಂತ ಎಎಪಿಗೆ ಕೈಕೊಟ್ಟು BJP ಯನ್ನ ಗೆಲ್ಸಿದವರನ್ನ ಹೇಗೆ ವಂಚಿಸಲಾಗಿದೆ? ಲಾಡ್ಲಿ ಬೆಹನ್ ಯೋಜನೆ BJP ಗೆ ಚುನಾವಣಾ ಲಾಭ ತಂದುಕೊಡ್ತಿರುವ ಯೋಜನೆ. ಇದರ ಮೂಲಕ BJP ಪ್ರತಿ ಚುನಾವಣೆಯಲ್ಲೂ ಗೆದ್ದಿರೋದಾಗಿ ಹೇಳ್ಕೊಳ್ಳುತ್ತೆ. ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ್ ಯೋಜನೆಯಿಂದಾಗಿನೇ BJP ಗೆ ಗೆಲುವು ಸಿಕ್ತು. ಶಿವರಾಜ್ ಸಿಂಗ್ ಚೌಹಾಣ್ ಶುರು ಮಾಡಿದ್ದ ಲಾಡ್ಲಿ ಬೆಹನ್ ಯೋಜನೆಯನ್ನ ಅನಂತರ ಪ್ರತಿ ರಾಜ್ಯದಲ್ಲೂ BJP ಶುರು ಮಾಡಿತು. Haryana ದಲ್ಲೂ ಅದೇ ರೀತಿಯ ಯೋಜನೆ ಘೋಷಣೆ ಮಾಡಲಾಯಿತು ಮತ್ತು ಸರ್ಕಾರ ರಚನೆಯಾದ ದಿನವೇ ಮಹಿಳೆಯರ ಖಾತೆಗಳಿಗೆ ಹಣ ಬರೋಕೆ ಶುರುವಾಗತ್ತೆ ಅಂತ ಹೇಳಲಾಗಿತ್ತು. ಅದಾದ ನಂತರ Maharashtra ದಲ್ಲೂ ಈ ಘೋಷಣೆ ಮಾಡಲಾಯಿತು. ಅಲ್ಲಿ ಯೋಜನೆಯನ್ನ ಜಾರಿಗೆ ತರಲಾಯಿತು. ದೆಹಲಿಯಲ್ಲೂ ಕೂಡ BJP ಪ್ರತಿಯೊಬ್ಬ ಮಹಿಳೆಯ ಖಾತೆಗೆ 2,500 ರೂಪಾಯಿ ಹಾಕೋದಾಗಿ ಭರವಸೆ ನೀಡಿತ್ತು. BJP ದೆಹಲಿಯಲ್ಲಿ ಗೆದ್ದಿದ್ದು ಆಯ್ತು. ಆದ್ರೆ ಈಗ ಬರ್ತಿರೋ ಸುದ್ದಿನೇ ಬೇರೆ. ಚುನಾವಣೆಗೆ ಮೊದಲು ನೀಡಿದ್ದ ಭರವಸೆಗೂ ಈಗ ಅದನ್ನ ಜಾರಿಗೊಳಿಸುವಾಗ ಹೇಳ್ತಿರೋದಕ್ಕೂ ಭಾರಿ ವ್ಯತ್ಯಾಸ ಇದೆ. ಮೋದಿ ದೆಹಲಿಯಲ್ಲಿ ಪ್ರಚಾರ ಮಾಡುವಾಗ ಲಾಡ್ಲಿ ಬೆಹನ್ ಯೋಜನೆಯಡಿ ಪ್ರತಿಯೊಬ್ಬ ವಯಸ್ಕ ಮಹಿಳೆಯ ಖಾತೆಗೆ ಹಣ ಹಾಕೋದಾಗಿ ಹೇಳಿದ್ರು. ಆದ್ರೆ ಈಗ ದೆಹಲಿಯ BJP ಸರ್ಕಾರ ಕುಟುಂಬದ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇರುವ ಮತ್ತು ತೆರಿಗೆ ವ್ಯಾಪ್ತಿಗೆ ಬಾರದ ಮಹಿಳೆಯರಿಗೆ ತಿಂಗಳಿಗೆ 2,500 ರೂಪಾಯಿ ನೀಡುವುದಾಗಿ ಹೇಳಿದೆ. ಮತ ಕೇಳುವಾಗ ಈ ಯಾವ ಷರತ್ತುಗಳು ಇರಲಿಲ್ಲ. ಈ ಗೆದ್ದು ಮಹಿಳೆಯರ ಖಾತೆಗಳಿಗೆ ಹಣ ಹಾಕಬೇಕು ಅನ್ನುವಾಗ ಒಂದೊಂದೇ ಷರತ್ತನ್ನ ಲಾಗು ಮಾಡಲಾಗ್ತಿದೆ. ಇದು ಎಷ್ಟು ದೊಡ್ಡ ಸುಳ್ಳು ಅಲ್ವಾ, ವಂಚನೆ ಅಲ್ವಾ? ಲಾಡ್ಲಿ ಬೆಹನ್ ಯೋಜನೆಗೆ ಸಂಪುಟ ರಚನೆ ಆಗ್ತಾ ಇದ್ದಂತೆ ಸಹಿ ಹಾಕಲಾಗತ್ತೆ ಮತ್ತು ಜನರ ಖಾತೆಗಳಿಗೆ ಹಣ ಬರೋಕೆ ಶುರುವಾಗತ್ತೆ ಅಂತ ಹೇಳಲಾಗಿತ್ತು. ಸಂಪುಟ ರಚನೆಯಾಗಿ ವಾರಗಳು ಕಳೆದಿವೆ ಮತ್ತು ಇಲ್ಲಿವರೆಗೆ ಯಾವುದೇ ಹಣ ಬಂದಿಲ್ಲ ಅಥವಾ ಅದರ ಬಗ್ಗೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಚುನಾವಣೆಯಲ್ಲಿ ಗೆದ್ದ ನಂತರವೇ BJP ಮೊದಲ ಸುಳ್ಳನ್ನ ಬಹಿರಂಗಪಡಿಸಿದೆ. ಮಾಜಿ ಮುಖ್ಯಮಂತ್ರಿ ಅತಿಶಿ ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ನಿಮ್ಮ ಮೊದಲ ಭರವಸೆಯೇ ಸುಳ್ಳು ಮತ್ತು ಎರಡನೇದು ಹಸಿ ಸುಳ್ಳು ಅಂತ ಹೇಳಿದ್ರು. ಈಗ ಹಣ ಯಾವಾಗ ಬರುತ್ತೆ ಅಂತ ತಿಳಿದಿಲ್ಲವಾದ್ರೂ ಕುಟುಂಬದ ಆದಾಯ 3 ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ದವರಿಗೆ ಮಾತ್ರ ಹಣ ಬರುತ್ತೆ ಅಂತ ಹೇಳಲಾಗಿದೆ. ದೊಡ್ಡ ಪ್ರಮಾಣದಲ್ಲಿ ಮಧ್ಯಮ ವರ್ಗದ ಮಹಿಳೆಯರು ಕೂಡ BJP ಗೆ ಮತ ಹಾಕಿದ್ರು. ಅವರು ಸಾಮಾನ್ಯವಾಗಿ ಎಎಪಿಯ ಮತದಾರರಾಗಿದ್ರು. ಪ್ರತಿ ತಿಂಗಳು ಒಂದಷ್ಟು ಹಣ ಸಿಗತ್ತೆ ಅನ್ನೋ ಭರವಸೆ ಅವರಿಗೆ ಸಿಕ್ಕಿತ್ತು. ಆದರೆ ಚುನಾವಣೆ ಗೆದ್ದಿರುವ BJP ಮಹಿಳೆಯರ ಆ ಭರವಸೆಯನ್ನ ಚೂರ್ ಮಾಡಿಬಿಟ್ಟಿದೆ. ಕುಟುಂಬದ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಹೆಚ್ಚಿರುವ ಮಹಿಳೆಯರಿಗೆ ಆ ಯೋಜನೆಯ ಲಾಭ ಸಿಗೋದಿಲ್ಲ. ನಂಬಿ BJP ಗೆ ಮತ ಹಾಕಿದ್ದ ಮಹಿಳೆಯರಿಗೆ ಈಗ ಈ ಷರತ್ತಿನಿಂದ ಆಘಾತವಾಗಿದೆ. ಚುನಾವಣೆಯಲ್ಲಿ ಗೆದ್ದ ನಂತರದ ಇಂತಹ ವಂಚನೆ ದೆಹಲಿಯಲ್ಲಿ ಮಾತ್ರ ನಡೀತಿಲ್ಲ, Maharashtra ದಲ್ಲೂ ಅದೇ ಆಗ್ತಿದೆ. Maharashtra ದ ಲಾಡ್ಲಿ ಬೆಹನ್ ಯೋಜನೆಯಲ್ಲಿ 9 ಲಕ್ಷ ಮಹಿಳೆಯರಿಗೆ ಯೋಜನೆಯ 8ನೇ ಕಂತು ಇನ್ನೂ ಬಂದಿಲ್ಲ. ಚುನಾವಣೆಗೆ ಮೊದಲು Maharashtra ದಲ್ಲಿ BJP ಸ್ಥಿತಿ ಚಿಂತಾಜನಕವಾಗಿತ್ತು. ಸರ್ಕಾರ 2 ತಿಂಗಳ ಹಣವನ್ನ ಮುಂಚಿತವಾಗಿ ನೀಡಿತು. ಆಗ ಶಿಂದೆ ಸಿಎಂ ಆಗಿದ್ರು. ಈಗ ಸರ್ಕಾರ ಸುಮಾರು 9 ಲಕ್ಷ ಮಹಿಳೆಯರ ಖಾತೆಗೆ ಹಣ ಹಾಕುವ ವಿಚಾರದಲ್ಲಿ ಅರ್ಹತೆಯ ಪ್ರಶ್ನೆಯನ್ನ ಎತ್ತಿದೆ.
ಯೋಜನೆಯಲ್ಲಿ ಇಲ್ಲಿವರೆಗೆ ಕಂತುಗಳನ್ನ ಪಡೀತಿದ್ದ ಆ 9 ಲಕ್ಷ ಮಹಿಳೆಯರನ್ನ ಈಗ ಯೋಜನೆಯಿಂದ ಹೊರಗಿಡಲಾಗಿದೆ. ಅಂತೂ BJP ದು ಗೆಲ್ಲೋವರೆಗೂ ಒಂದ್ ರಾಗ, ಗೆದ್ದ ಬಳಿಕ ಬೇರೆಯದ್ದೇ ರೋಗ. Delhi ಮತ್ತು Maharashtra ದವರಿಗೆ ಮಾತ್ರ ಹೀಗೆ ಅಂತ ಅಂದ್ಕೊಂಡ್ರೆ ಅದು ಕೂಡ ತಪ್ಪು ಕಲ್ಪನೆ. Haryana ದಿಂದ ಬಂದ ಸುದ್ದಿ ಪ್ರಕಾರ ಈ ಯೋಜನೆಯನ್ನ ಏಪ್ರಿಲ್ನಲ್ಲಿ Haryana ದಲ್ಲಿ ಜಾರಿಗೆ ತರಲಾಗತ್ತೆ. ಅಲ್ಲಿ BJP ಚುನಾವಣೆಯಲ್ಲಿ ಗೆದ್ದು ಎಷ್ಟು ತಿಂಗಳುಗಳು ಕಳೆದಿದೆ. BJP Haryana ದ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಸರ್ಕಾರ ರಚನೆಯಾದ ತಕ್ಷಣ ಹಣ ಬರೋಕೆ ಪ್ರಾರಂಭ ಆಗತ್ತೆ ಅಂತ ಹೇಳಿತ್ತು. ಆದ್ರೆ ಈಗೇನಾಗ್ತಿದೆ ನೋಡಿ. Haryana ದಲ್ಲಿ ಸರ್ಕಾರ ರಚನೆಯಾಗಿ ತಿಂಗಳುಗಳೇ ಕಳೆದು ಹೋಗಿದೆ. ಆದ್ರೆ ಇಲ್ಲಿವರೆಗೆ ಅಲ್ಲಿ ಒಂದೇ ಒಂದು ಕಂತು ಹಣ ಬಂದಿಲ್ಲ. ಈಗ ಏಪ್ರಿಲ್ನಿಂದ ಕಂತುಗಳು ಬರೋಕೆ ಪ್ರಾರಂಭ ಆಗತ್ತೆ ಅನ್ನೋ ಸುದ್ದಿ ಮಾತ್ರ ಬರ್ತಾ ಇದೆ. ಮುಂದಿನ ತಿಂಗಳಿಂದ ಕಂತುಗಳು ಬರೋಕೆ ಶುರು ಆಗ್ಬೇಕು. ಆದ್ರೆ ಬರೋವರೆಗೂ ಖಾತ್ರಿ ಇಲ್ಲ. BJP ಮತದಾರರನ್ನ ಹೇಗೆ ಕಾಮಿಡಿ ಪೀಸ್ಗಳನ್ನಾಗಿ ಮಾಡ್ತಿದೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆಯಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.